ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಇನ್ನೊಂದು antiquepiece ತಂದಿದ್ದೀವಿ, ಅದು ಇಲ್ಲಿದೆ. ಫ್ರೆಂಡ್ಸ್, ನಿಮಗೆ ಇದು ಎಂತ ಅಂತ ಅನ್ಸಿರ್ಬೋದು. ನಿಮಗೆ ಗೊತ್ತಿರುವ ಹಾಗೆ ಸಾಂಬಾರ ಪದಾರ್ಥಗಳನ್ನು ಸ್ಟೋರ್ ಮಾಡ್ಲಿಕ್ಕೆ ಈಗ ಇದು ಪ್ಲಾಸ್ಟಿಕ್ ಬಂದಿದೆ, ಸ್ಟೀಲ್ ಬಂದಿದೆ. ಅಂದ್ರೆ ಹಿಂದಿನ ಕಾಲದಲ್ಲೆಲ್ಲ ಈ ತರ ಮರದ ವಸ್ತು ಇದ್ದದ್ದು ನೋಡಿ. ಮತ್ತೆ ಇದಕ್ಕೆ ಹೇಳುದು ಸಾಂಬಾರ ಮರಿಗೆ ಅಂತ. ನೋಡಿ, ಹೀಗೆ ಈಗ ಕಂಪಾರ್ಟ್ಮೆಂಟ್ ಉಂಟು ಇಲ್ಲಿ ನೋಡಿ. ಮತ್ತೆ ಇದೊಂದು ಮುಚ್ಚಳದಾಗೆ ನೋಡಿ, ಇಲ್ಲೊಂದು ಕೈ ಉಂಟು ನೋಡಿ ಇಲ್ಲಿ ಹೀಗೆ ಹಿಡಿಲಿಕ್ಕೆ. ಮತ್ತೆ ಇದನ್ನು ಹೀಗೆ ಹಿಡ್ಕೊಂಡು ಹೀಗೆ ಓಪನ್ ಸಹ ಮಾಡ್ಬೋದು, ಬಂದ್ ಸಹ ಮಾಡ್ಬೋದು. ಫ್ರೆಂಡ್ಸ್, ನಿಮಗೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಹೇಳ್ತೀನಿ. ಇದರ ಒಳಗೆ ಇದುಂಟಲ್ಲ, ಹೀಗೆ ಸರ್ಕಲ್, ಹೀಗೆ ಲೈನ್ ಲೈನ್, ಇದು ನಾವು ಈಗಿನ ಕಾಲದಲ್ಲಿ ಅಂತೂ ಅದನ್ನು ಬೇರೆ ಭಾಗ ಭಾಗ ಮಾಡಿ ಮತ್ತೆ ಹಾಕ್ತಾರಲ್ಲ, ಆದ್ರೆ ಇದು ಹಾಗೆ ಅಲ್ಲ. ಇದನ್ನು ಕೆತ್ತಿ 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 ಮಾಡಿದ್ದು. ಫಸ್ಟಿಗೆ ಸರ್ಕಲ್ ಮಾಡಿರ್ಬೋದು, ಅಥವಾ ಇದರನ್ನು ಮಾಡಿರ್ಬೋದು, ಮತ್ತೆ ಇದರನ್ನು ಮಾಡಿರ್ಬೋದು. ಹಾಗೆ ಮಾಡಿ ಮಾಡಿ ಹೀಗೆ ಶೇಪ್ ತೆಗ್ದದ್ದು. ಜಾಯಿಂಟ್ ಎಲ್ಲಿಂದ ಸಹ ಮಾಡ್ಲಿಲ್ಲ. ಮತ್ತೆ ಈ ಮುಚ್ಚಳ ಮಾತ್ರ ಬೇರೆಯಾಗಿ ಮಾಡಿದ್ದು. ಮತ್ತೆ ಇದು ಸಹ ಉಂಟಲ್ಲ ಹಿಡಿಯುವುದು, ಈ ಹಿಡಿಯುವುದು ಸಹ ಇದರ ಒಟ್ಟಿಗೆ ಮಾಡಿದ್ದು. ಮತ್ತೆ ಇದರಂತೆ ಈ ತರ ಮುಚ್ಚಳವನ್ನು ತೆಗೆದು ಇಲ್ಲಿಗೆ ಹಾಕಿದ್ದು ಫ್ರೆಂಡ್ಸ್. ಮತ್ತೆ ಇದನ್ನು ಹೇಗೆ ಬೇಕಾದ್ರೂ ಹಾಗೆ ತಿರುಗಿಸ್ಬೋದು ನೋಡಿ, 360 ನೋಡಿ. ಬೇಕಾದ್ರೆ ಇಲ್ಲಿ ಹೀಗೆ ಇಡ್ಬೋದು ನೋಡಿ. ಆದ್ರೆ ಇದರ ವೆಯ್ಟ್ ತಕೊಳ್ಳುದಿಲ್ಲ, ಇಲ್ಲಿ ಅಂತ ಇಟ್ಟರೆ ಮಾತ್ರ. ಮತ್ತೆ ವಾಪಸ್ ಬಂದು ಸಾಕ್ತದೆ. ಮತ್ತೆ ಈಗ ಇದ್ರಲ್ಲಿ ನೋಡುವ, ಮುಂಚೆ ಈ ಇದರಲ್ಲಿ ಎಲ್ಲ ಎಂತೆಲ್ಲ ಪದಾರ್ಥಗಳನ್ನು, ಸಾಂಬಾರಿನ ಪದಾರ್ಥಗಳನ್ನು ಹಾಕ್ತಾ ಇದ್ರು ಅಂತ ನೋಡುವ ಫ್ರೆಂಡ್ಸ್. ಇದರಲ್ಲಿ ಒಟ್ಟು ಐದು ಈ ತರದ್ದುಂಟು, 1 2 3 4 5 ಹೀಗೆ. ಮತ್ತೆ ಇದರಲ್ಲಿ ಒಂದರಲ್ಲಿ ಕೊತ್ತಂಬರಿ, ಮತ್ತೆ ಇಲ್ಲಿ ಜೀರಿಗೆ, ಒಂದು ಸಾಸಿವೆ, ಮತ್ತೆ ಉದ್ದಿನ ಬೇಳೆ, ಮತ್ತೆ ಮೆಂತೆ ಫ್ರೆಂಡ್ಸ್. ಮತ್ತೆ ಈಗಂತೂ ಇದನ್ನು ಹೆಚ್ಚು ಯೂಸ್ ಮಾಡುದಿಲ್ಲ. ಮತ್ತೆ ಈಗ ಹಳೆ ಕಾಲದಲ್ಲಿ ಎಲ್ಲ ಇದನ್ನು ಈ ಮಳೆ ಬರುವ ಕಾಲದಲ್ಲಿ ಎಲ್ಲ ಇದನ್ನು ಸ್ವಲ್ಪ ಬಿಸಿ ಜಾಗದಲ್ಲಿ ಇಡ್ತಾ ಇದ್ರು. ಹಿಂದಿನ ಕಾಲದಲ್ಲಿ ಇದನ್ನೆಲ್ಲ ಡ್ರೈ ಪ್ಲೇಸ್ ಅಲ್ಲಿ ಇಡ್ತಾ ಇದ್ರು ಮಳೆ ಬರುವ ಟೈಮಲ್ಲಿ ಎಲ್ಲ, ಯಾಕಂದ್ರೆ ಮಾಯಿಶ್ಚರ್ ಬರ್ತದಲ್ಲ ಫುಡ್ಡಿಗೆಲ್ಲ, ಅದಕ್ಕೆ. ನಮ್ಮ ಹಿಂದಿನವರೆಲ್ಲ ನೋಡಿ ಎಷ್ಟು ನ್ಯಾಚುರಲ್ ಆಗಿ ಯೂಸ್ ಮಾಡ್ತಾ ಇದ್ರಂತ.
ಫ್ರೆಂಡ್ಸ್, ಇವತ್ತಿನ ಒಂದು ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್, ನೆಕ್ಸ್ಟ್ ವಿಡಿಯೋ.